ಅತಿ ದೊಡ್ಡ ದಾನಶೂರರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾಗಿದ್ದರು. ರಂಜಾನ್ ತಿಂಗಳಲ್ಲಿ ಜಿಬ್ರೀಲರು ಕುರ್ಆನ್ ಓದಿಕೊಟ್ಟರೆ ಆ ಸಂತೋಷದಿಂದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ದಾನಗಳನ್ನು ನೀಡ್ತಾ ಇದ್ದರು. ಬಡತನದಿಂದ ಭಯದಿಂದ ಬಡತನದಿಂದ ಏನು ಆ ಭಯ ಬಿದ್ದು ಅವರು ದಾನಗಳನ್ನು ಮೊಟಕುಗೊಳಿಸ್ತಾ ಇರಲಿಲ್ಲ. ಬಡತನಕ್ಕೆ ಹೆದರಿ ದಾನ ನೀಡದಿರುವುದು ಒಬ್ಬ ವಿಶ್ವಾಸಿಯ ಕರ್ಮವಲ್ಲವೆಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತನ್ನ ಜೀವನದ ಮೂಲಕ ಸಾಬೀತುಪಡಿಸಿ ತೋರಿಸಿದ್ದಾರೆ. ವಿನಯತೆ ಖಂಡಿತವಾಗಿಯೂ ಬೇಕು, ಎಲ್ರಿಗೂ ಬೇಕು, ಎಲ್ಲರೂ ಆಶೆ ಪಡುವಂತಹದ್ದು ಕೂಡ ವಿನಯತೆ. ಆ ವಿನಯವಂತಿಕೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಅವರಿಗಿತ್ತು. ಅಹಂಕಾರದಿಂದ ಅವರು ದರ್ಪದಿಂದ ನಡೀತಾ ಇರಲಿಲ್ಲ. ಕ್ರೈಸ್ತರು ಈಸಾರನ್ನು ನಡೆಸಿಕೊಳ್ಳುವ ಹಾಗೆ ನನ್ನನ್ನು ನೀವು ನಡೆಸಿಕೊಳ್ಳದಿರಿ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಹವಾಲನ್ನು ತೋಡಿದರು. ಅಂದರೆ ಮಿತಿ ಮೀರಿ ವರ್ಣಿಸಿ ವರ್ಣಿಸುವುದು, ಮಿತಿ ಮೀರಿ ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಒಂದು ದೈವತ್ವವನ್ನು ಕೊಡುವುದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಇಷ್ಟ ಇರಲಿಲ್ಲ. ಪೈಗಂಬರ್ ಸಲ್ಲಲ್ಲಾಹು ಕಡ ಕಂಡ ಅದು ಏನು ಬಹಳ ಸ್ಟ್ರಿಕ್ಟಾಗಿ ಅವುಗಳನ್ನು ವಿರೋಧಿಸ್ತಾ ಇದ್ದರು. ಮಾತ್ರವಲ್ಲ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಾಹನ ನಾನೊಂದು ಅತ್ಯುತ್ತಮ ದಾಸ, ನಾನೊಂದು ಅತ್ಯುತ್ತಮ ಗುಲಾಮ ಎಂಬ ನೆಲೆಯಲ್ಲಿ ಎಲ್ಲ ಕಡೆ ಕೂಡ ಹೇಳ್ತಾ ಇದ್ರು. ಆ ಸಂಚಿಕೆಯಲ್ಲಿ ನಾವು ಹಿಂದಿನ ಸಂಚಿಕೆಯಲ್ಲಿ ಆ ಕುರಿತಾಗಿ ನಾವು ಮಾತನಾಡಿದ್ದೇವೆ. ಇತರ ನಬಿಯವರ ಹೆಸರನ್ನು ಹೇಳಿ ನನ್ನನ್ನು ಮತ್ತು ಅವರನ್ನು ತುಲನೆಯಾಗಿ ಕಾಣದಿರಿ. ಯಾಕಂತ ಹೇಳಿದರೆ ಮೂಸಾ ನಬಿ ಅಲೈಹಿ ಸಲಾತು ವಸ್ಸಲಾಮರಿಂದ ಪ್ರವಾದಿಯವರು ಮೇಲು ಅಂತ ಹೇಳುವಾಗ ಅಲ್ಲೊಂದು ಕಂಪ್ಯಾರಿಸನ್ ಬರುವಾಗ ಪೈಗಂಬರ್ ಸ ಮೂಸಾ ನಬಿ ಅಲೈಹಿ ಸಲಾತು ವಸ್ಸಲಾಮರ ಏನು ಅವರ ಸ್ಥಾನಗಳನ್ನು ಒಂದು ಕೀಳಾಗಿ ಕಾಣುವಂತಹ ಒಂದು ಇದು ಧ್ವನಿಯಲ್ಲಿ ಬರುತ್ತೆ, ಉದ್ದೇಶ ಇಲ್ಲದಿದ್ದರೂ ಕೂಡ ಧ್ವನಿಯಲ್ಲಿ ಬರುತ್ತೆ. ಆ ಒಂದು ಚಿಂತನೆಯನ್ನಿಟ್ಟು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ನೀವು ನನ್ನನ್ನು ಮತ್ತು ಸಹ ಪೂರ್ವ ಅಂಬಿಯ ಅವುಗಳ ಹೆಸರುಗಳನ್ನು ಎತ್ತಿ ತುಲನೆಗಳನ್ನು ಮಾಡ್ತಾ ಮಾಡದಿರಿ ಎಂದು ಹೇಳ್ತಾರೆ. ಆದರೆ ಅಶ್ರಫುಲ್ ಖಲ್ಕ್, ಎಲ್ಲ ಸೃಷ್ಟಿಗಳ ಪೈಕಿ ಶ್ರೇಷ್ಠರಾದವರು ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾಗಿದ್ದರು. ಅಲ್ಲಾಹನು ಸೃಷ್ಟಿಸಿದ ಅರ್ಷಾಗಲಿ, ಅಲ್ಲಾಹನು ಸೃಷ್ಟಿಸಿದ ಕುರುಷ ಕುರುಸಾಗಲಿ, ಎಲ್ಲ ಅದು ಈ ಅರ್ಷಾಗಲಿ ಕುರುಸಾಗಲಿ ಇದು ಮಖ್ಲೂಕ್ ಆಗಿದೆ, ಅಲ್ಲಾಹನ ಸೃಷ್ಟಿಯಾಗಿದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೂಡ ಅಲ್ಲಾಹನ ಸೃಷ್ಟಿಯಾಗಿದ್ದಾರೆ. ಸೊ ಅಶ್ರಫುಲ್ ಖಲ್ಕ್ ಎಲ್ಲ ಸೃಷ್ಟಿಗಳ ಪೈಕಿ ಪೈ ಶ್ರೇಷ್ಠರಾಗಿದ್ದವರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಹಾಗಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅರ್ಸ್ ಅರ್ಷಗಳ ಅರ್ಷಗಳಿಗಿಂತ ಕುರುಸುಗಳಿಗಿಂತ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶ್ರೇಷ್ಠರಾಗಿದ್ದ ಅಂತ ಹೇಳಬಹುದಾಗಿದೆ. ಆದರೆ ಪ್ರವಾದಿಗಳ ವಿಚಾರ ಬಂದುವಾಗ ಹೆಸರನ್ನತ್ತಿ ಹೇಳಬಾರ್ದು, ಯಾಕಂದರೆ ಅವರನ್ನು ಕೀಳಾಗಿ ಕಾಣಿಸುವಂತಹ ಧ್ವನಿಯಲ್ಲಿ ಬರುತ್ತೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಉತ್ತಮ ಗುಣ ಸ್ವಭಾವವುಳ್ಳ ವ್ಯಕ್ತಿಯಾಗಿದ್ದರು. ಕಡಿಮೆ ದರ್ಜ ವಾಹನಗಳಲ್ಲಿ ಅವರು ಸಂಚರಿಸ್ತಾ ಇದ್ದರು, ಅಹಂಕಾರ ಇರಲಿಲ್ಲ ಅವರಿಗೆ. ಪೈಗಂಬರ್ ಸಲ್ಲಲ್ಲಾಹು ಸಂಚಾರ ಪ್ರಾಣಿಯ ಮೇಲೆ ಹಳೆಯ ವಸ್ತುವನ್ನಿಟ್ಟು ಅದರಲ್ಲಿ ಕುಳಿತು ಹಜ್ಗೆ ತೆರಳುತ್ತಾ ಇದ್ದರು. ತಮ್ಮ ಹಜ್ ಕರ್ಮವು ತೋರಿಕೆಯಾಗದಿರಲಿ ಎಂದು ಅಲ್ಲಾಹನಲ್ಲಿ ದಿನನಿತ್ಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದರು. ತನ್ನೊಂದಿಗೆ ತಾನು ಉಮ್ರಾ ನಿರ್ವಹಿಸಲು ಹಜ್ ನಿರ್ವಹಿಸಲು ಹೋಗ್ತಾ ಇದ್ದೇನೆ ಎಂದು ಉಮರ್ ರಲಿಯಲ್ಲಾಹು ಅನ್ಹು ಮುಂದೆ ಹೇಳಿದಾಗ, ನಿಮ್ಮ ದುವಾಗಳಲ್ಲಿ, ನಿಮ್ಮ ಪ್ರಾರ್ಥನೆಗಳಲ್ಲಿ ನನಗೊಂದು ಜಾಗ ಕೊಡಿರಿ ಎಂದು ಕೇಳಿದ ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲ ಪ್ರಾರ್ಥನೆಗಳಿಗೆ ಉತ್ತರವಿರುವ ಒಬ್ಬ ಪ್ರವಾದಿಯಾಗಿದ್ದಾರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಸೃಷ್ಟಿಗಳ ಪೈಕಿ ಶ್ರೇಷ್ಠರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಆದರೂ ಕೂಡ ತನ್ನ ತನ್ನ ಅನುಯಾಯಿಗಳಲ್ಲಿ ಭಿನ್ನವಿಸಿಕೊಳ್ಳುವುದು, ನಿಮ್ಮ ದುವಾಗಳಲ್ಲಿ ನನಗೊಂದು ಜಾಗ ಕೊಡಿರಿ, ನನ್ನನ್ನು ಮರೆಯಲ್ವೇ ಎಂದು, ಮರೆಯಬಾರದು ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಳಕಳಿಯಿಂದ ವಿನಂತಿ ಮಾಡ್ತಾರೆ. ಅತ್ಯಂತ ತೀಕ್ಷ್ಣವಾದ ಬುದ್ಧಿಯು, ಮೇಧಾಶಕ್ತಿಯು, ಚಿಂತನಾ ಶಕ್ತಿಯು, ನಿರೀಕ್ಷಣಾ ಶಕ್ತಿಯು ಇರುವವರಾಗಿದ್ದಾರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ವಹಬ್ ಬಿನ್ ಮುನಬ್ಬಹ್ ಎಂಬವರು ಎಪ್ಪತ್ತರಷ್ಟು ಗ್ರಂಥಗಳನ್ನು ಸಂಶೋಧನೆ ನಡೆಸಿ ಪ್ರಪಂಚದಲ್ಲಿರುವ ಸಕಲ ಜೀವಿಗಳಿಗೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬುದ್ಧಿಯ ಒಂದಂಶ ಮಾತ್ರ ಸಿಕ್ಕಿರುವುದು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾರೆ. ಈ ಎಲ್ಲ ಸಾಮರ್ಥ್ಯದೊಂದಿಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪ್ರಪಂಚದಾದ್ಯಂತ ಸುಧಾರಣೆ ಮಾಡುತ್ತಾರೆ. ಇವೆಲ್ಲ ಕಾರಣಗಳಿಂದ ಉನ್ನತವಾದ ಮೌಲ್ಯಗಳನ್ನು ಪ್ರವಾದಿಯವರಲ್ಲಿ ಒಗ್ಗೂಡಿ ಒಗ್ಗೂಡು ಒಗ್ಗೂಡಿದಂತಹ ಅಂಶ ನಾವು ಕಾಣಬಹುದು. ಇದರ ಪ್ರತಿಫಲವು ಅವರ ಅನುಚರರಲ್ಲಿ ನಾವು ಕಾಣಬಹುದು. ಆ ಕಾಲದ ಸಹಾಬರುಗಳ ಜೀವನ ಚರಿತ್ರೆಯನ್ನು ಹೇಳಿದರೆ, ಜೀವನ ಚರಿತ್ರೆಯನ್ನು ನಾವು ಸಂಶೋಧನೆ ಮಾಡಿದರೆ ಈ ಅಂಶಗಳು ನಮಗೆಲ್ಲರೂ ಕೂಡ ಮನದಟ್ಟಾಗಿ ಬರುತ್ತೆ. ಉನ್ನತವಾದ ಸ್ವಭಾವ ವಿಶೇಷತೆಗಳಿಂದಲೂ ಸತ್ಕರ್ಮಗಳಿಂದಲೂ ಅಲ್ಲಾಹನು ಪವಿತ್ರ ಧರ್ಮವನ್ನು ಅಲಂಕರಿಸಿದ್ದಾನೆ ಎಂದು ಹದೀತ್ನಲ್ಲಿ ಕಾಣಬಹುದು. ಇದರ ಪ್ರಾಯೋಗಿಕ ಮಾದರಿಯೇ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಅಂತ ಹೇಳಬಹುದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮುಆದ್ ಬಿನ್ ಜಬಲ್ ರದಿಯಲ್ಲಾಹು ಅನ್ಹುರಿಗೆ ನೀಡಿದ ಉಪದೇಶಗಳು ಹೀಗಿವೆ: ಸತ್ಯವಂತನಾಗು, ಕೊಟ್ಟ ಮಾತನ್ನು ಪಾಲಿಸು, ವಿಶ್ವಾಸವನ್ನು ಕಾಪಾಡು, ವಂಚನೆಯನ್ನು ವಂಚನೆಯನ್ನು ತೊರೆ, ನೆರೆಹೊರೆಯವರನ್ನು ಸಂರಕ್ಷಿಸು, ಅನಾಥರೊಂದಿಗೆ ಕರುಣೆ ತೋರು, ಮಾತುಗಳು ತಿಳಿಯಾಗಿರಲಿ, ಸಲಾಂ ಹೆಚ್ಚಿಸು, ಲೌಕಿಕ ಆಸೆಗಳನ್ನು ಕಡಿಮೆ ಮಾಡು, ನಾಯಕನನ್ನು ಅನುಸರಿಸು, ತೊಂದರೆಗಳು ಮಾಡದಿರು, ಗುಟ್ಟುಗಳನ್ನು ರಟ್ಟು ಮಾಡದಿರು. ನಮ್ಮ ಸ್ವಭಾವ ಸುಧಾರಣೆಗೆ ಈ ಉಪದೇಶಗಳು ಅದೆಷ್ಟು ಸಹಾಯಕವಾಗಿವೆ ಎಂದು ನಾವು ನೋಡಬೇಕು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಮುಆದ್ ರದಿಯಲ್ಲಾಹು ಅನ್ಹುರೊಂದಿಗಿನ ಆ ಆ ಆ ಒಂದು ಆದೇಶ ಅತ್ಯಂತ ದೂರದೃಷ್ಟಿಯಿಂದ ಒಬ್ಬ ನಾಯಕನಿಗೆ ಇರಬೇಕಾದಂತಹ ಅಂಶವನ್ನು ಇದು ಒಳಗೊಳ್ಳುತ್ತೆ ಅಂತ ಹೇಳಬಹುದು. ಜನರಲ್ಲಿ ಹಚ್ ಅತ್ಯಂತ ಹೆಚ್ಚು ಪಾಂಡಿತ್ಯ, ಎಚ್ಚರಿಕೆ, ತ್ಯಾಗ, ಔದಾರ್ಯ, ನ್ಯಾಯ, ಸಹನೆ, ಧೈರ್ಯ ಎಲ್ಲವನ್ನು ರೂಢಿಸಿಕೊಂಡವರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾಗಿದ್ದರು ಎಂದು ಅನಸ್ ರದಿಯಲ್ಲಾಹು ಅನ್ಹುರು ಹೇಳ್ತಾರೆ. ಅನಸ್ ರದಿಯಲ್ಲಾಹು ಅನ್ಹು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹತ್ತು ವರ್ಷಗಳ ಕಾಲ ಸೇವಕರಾಗಿದ್ದವರು. ಪುಣ್ಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬಹಳ ಲಜ್ಜೆಯುಳ್ಳ ಒಬ್ಬ ವ್ಯಕ್ತಿಯಾಗಿದ್ದರು. ಕೆಟ್ಟ ವಿಷಯಗಳನ್ನು ಹೇಳಬೇಕಾದ ವೇಳೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಂಜ್ಞೆಗಳ ಮೂಲಕ ಅದನ್ನು ಹೇಳ್ತಾ ಇದ್ರು, ಸ್ಪಷ್ಟವಾಗಿ ಹೇಳ್ತಾ ಇರಲಿಲ್ಲ. ಈಗ ಗುಪ್ತಾಂಗಗಳಿಗೆ ಹನು ಅನ್ನುವಂತಹ ಒಂದು ಪ್ರಯೋಗವನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬಳಸ್ತಾ ಇದ್ರು. ಶೌಚಾಲಯಕ್ಕೆ ಹೋಗುವಾಗ, ಕುಳಿತುಕೊಳ್ಳುವಾಗ ಮಾತ್ರ ವಸ್ತ್ರಗಳನ್ನು ಮೇಲೆತ್ತಾ ಇದ್ರಲು ಮೇಲೆತ್ತಾ ಇದ್ರು. ಅದಲ್ಲದೆ ಇತರ ಕಡೆಗಳಲ್ಲೆಲ್ಲ ಮೇಲೆತ್ತಾ ಇರಲಿಲ್ಲ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಸರಿಸುವವರು ಹಾಗೆ ಆ ಏನು ಒಂದು ಲಜ್ಜೆಯನ್ನು ಬಿಟ್ಟು, ಆ ಲಜ್ಜೆಗಳನ್ನು ಬಿಟ್ಟು ಈ ರೀತಿ ಏನು ಉಲ್ಲಸ್ ಉಲ್ಲಸಿತರಾಗಿ ಮೈಮರೆತು ಕುಳಿ ಕುಣಿತು ಕುಪ್ಪಳಿಸುವಂತಹ ರೀತಿಗೆ ಯಾರೂ ಹೋಗುವವರಲ್ಲ ಎಂದು ಇದರ ಇದರ ಮೂಲಕ ನಮಗೆ ಮನದಟ್ಟಾಗಬಹುದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ ಏನು ಈಮಾನ್ಗೆ ಎಪ್ಪತ್ತು ಶಾಖೆಗಳಿವೆ, ಅದರಲ್ಲೊಂದು ಶಾಖೆ ಅಲ್ ಹಯಾ ಅಂದರೆ ಲಜ್ಜೆ ಅನ್ನುವಂತಹದ್ದು. ಅದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚರಿಯಾಗಿತ್ತು. ಸಹಾಯ ಕೇಳಿ ಬಂದವರನ್ನು ಬರಿಗೈಯಲ್ಲಿ ಕಳಿಸ್ತಾ ಇರುವಂತಹ ಕಳಿಸ್ತಾ ಇರಲಿಲ್ಲ ಅವರು. ಒಮ್ಮೆ ಪ್ರವಾದಿಯವರಲ್ಲಿ ಒಬ್ಬರು ದಾನ ಕೇಳಿದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೈಯಲ್ಲಿ ಏನೂ ಇರಲಿಲ್ಲ. ಸಾಲ ತೆಗೆದುಕೋ, ನಾನು ನೀಡುತ್ತೇನೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ. ಪ್ರವಾದಿಯವರೇ, ನೀವು ಇತರರಿಗೆ ಮುಂಚೆಯೂ ಸಾಲ ಕೊಟ್ಟಿದ್ದೀರಿ, ನಿಮ್ಮಿಂದ ಸಾಧ್ಯವಾಗದ್ದು ಕೊಡಬೇಕಾದ ಅವಶ್ಯಕತೆ ಇದೆ ಎಂದು ಕೇಳಿದಾಗ ಎಂದು ಉಮರ್ ರಲಿಯಲ್ಲಾಹು ಅನ್ಹು ಆಶ್ಚರ್ಯ ಕೇಳಿದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದು ಇಷ್ಟೇ ಆಗಿರಲಿಲ್ಲ. ಆಗೊಬ್ಬರು ಅನ್ಸಾರಿ ಹೇಳಿದರು, ನೀವು ಕೊಡಬೇಕು ದೂತರೇ, ಅರ್ಶನ ಒಡೆಯನಾದ ಅಲ್ಲಾಹನ ಹತ್ತಿರ ಇರುವುದು ಏನೂ ಕಡಿಮೆ ಆಗುವುದಿಲ್ಲ. ಇದು ಕೇಳಿದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಲ್ಲಿ ಮುಖ ಅರುಳಿ ನಗು ಅರುಳಿತು, ಅವರ ಮುಖದಲ್ಲಿ ನಗು ಅರುಳಿತು. ಇದು ಅಲ್ಲಾಹನ ಅಲ್ಲಾಹನ ನನಗೆ ನೀಡಿದ ಆದೇಶ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಏನಾದರೂ ಸಿಕ್ಕರೆ ಅದನ್ನು ಇಟ್ಟುಕೊಳ್ಳುವ ಸ್ವಭಾವವೇ ಇರಲಿಲ್ಲ. ಧೈರ್ಯವಂತ, ದಾನ ದಾನಶೀಲತೆ, ಶಾರೀರಿಕ ಶಕ್ತಿ ಮುಂತಾದವುಗಳಲ್ಲಿ ಇತರರಿಗಿಂತ ಅಲ್ಲಾಹನ್ ನನ್ನನ್ನು ಶ್ರೇಷ್ಠಗೊಳಿಸಿದ್ದಾನೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾ ಇದ್ದರು. ಚಿನ್ನದ ಗಣಿಯನ್ನೇ ಅಲ್ಲಾಹನು ನೀಡಲು ಸಿದ್ಧನಿದ್ದರು. ಅದ್ಯಾವುದರ ಅವಶ್ಯಕತೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಇರಲಿಲ್ಲ. ಅವರು ಪ್ರಪಂಚದ ಚಕ್ರವರ್ತಿಯಾಗಿದ್ದಾರೆ. ಹಲವಾರು ಉಡುಗೊರೆಗಳು ಅವರ ಮುಂದೆ ಬಂದರು, ಎಲ್ಲವನ್ನು ದಾನ ನೀಡ್ತಾ ಇದ್ದರು. ಅವುಗಳಲ್ಲಿ ಯಾವುದೂ ಕೂಡ ಅವರು ಇಡ್ತಾ ಇರಲಿಲ್ಲ. ಅವರ ದಾನವನ್ನು ಕಂಡು ಇದಂತಿದ್ದ ಇವರಿಗಿಂತ ಇದಕ್ಕಿಂತ ಮಿಗಿಲಾದ ದಾನಿಗಳಿಲ್ಲ ಎಂದು ಎಂದುಕೊಂಡವರೆಷ್ಟೋ ಎಷ್ಟೋ ಜನರಿದ್ದಾರೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಜನರ ಸಂಕಷ್ಟಗಳಿಗೆ ಸ್ಪಂದಿಸಿ ಸಹಾಯ ನೀಡುತ್ತಿದ್ದ ವರ ವರದಿಗಳು ಹದೀಸ್ಗಳಲ್ಲಿ ಹೇರಳವಾಗಿ ಕಾಣಬಹುದಾಗಿದೆ. ಸೊ ಪ್ರವಾದಿತ್ವಕ್ಕೂ ಮುಂಚೆಯೂ ನಂತರವೂ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮೈಗೂಡಿಸಿಕೊಂಡ ಸ್ವಭಾವ ಅತ್ಯಂತ ಉತ್ತಮವಾಗಿತ್ತು. ಮದೀನಾದ ರಾಜರಾಗಿ ಮೆರೆದ ಆ ಸಾಹಚರ್ಯ ಸಂದರ್ಭಗಳಲ್ಲೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ತಾನು ತಾನು ಬಂದಂತಹ ಆ ಒಂದು ತನ್ನ ಸಮುದಾಯವನ್ನು, ತನ್ನ ಜೀವನ ಶೈಲಿಯನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಯಾವತ್ತೂ ಮರೆಯಲಿಲ್ಲ. ಮೊದಲ ದಿವ್ಯ ಸಂದೇಶದ ನಂತರ ಜಿಬ್ರೀಲ್ ಅಲೈಹಿಸ್ಸಲಾಂರ ಬಿಗಿದಪ್ಪುವಿಕೆಯ ಕಾರಣದಿಂದ ಭಯಭೀತರಾಗಿ ಖದೀಜಾ ರದಿಯಲ್ಲಾಹು ಅನ್ಹಾ ಹತ್ತಿರ ಬಂದಾಗ ಬೀವಿ ಸಮಾಧಾನ ಪಡಿಸುತ್ತಾ ಹೇಳ್ತಾ ಇದ್ದರು, ಕಷ್ಟದಲ್ಲಿರುವವರಿಗೆ ಸ್ಪಂದಿಸುವ ನಿಮ್ಮನ್ನು ಅಲ್ಲಾಹನು ಕೈ ಬಿಡುವುದಿಲ್ಲ ಎಂದು ಹೇಳಿ ಸಮಾಧಾನವನ್ನು ಕೊಡ್ತಾ ಇದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಇಂತಹ ಸ್ವಭಾವಗಳನ್ನು ವಿಶ್ವಾಸಿಗಳಾದ ನಾವು, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನುಯಾಯಿಗಳಾದ ನಾವು ಅಳವಡಿಸಿಕೊಳ್ಳಬೇಕು. ಕೈಯಲ್ಲಿರುವುದನ್ನು ದಾನ ನೀಡುವಾಗ ತಡವರಿಸಬಾರದು. ದಾನ ಮಾಡುವವರನ್ನು ಅಲ್ಲಾಹನು ಕೈ ಬಿಡವಿಲ್ಲ ಕೈ ಬಿಡುವುದಿಲ್ಲವೆಂದು ನಾವು ಬಿಗಿಯಾಗಿ ಆ ಬಗ್ಗೆ ಆಳವಾಗಿ ನಾವು ಚಿಂತಿಸಿ ಕಾರ್ಯಪ್ರವೃತ್ತರಾಗಿ ಈ ಬಗ್ಗೆ ನ ಒಳ್ಳೆಯ ನಂಬಿಕೆಯನ್ನು ತಾಳುವವರಾಗಬೇಕು. ಅಲ್ಲಾಹನು ಅಂತಹ ಒಳ್ಳೆಯ ವಿಶ್ವಾಸಿಗಳ ಅನುಯಾಯಿಗಳ ಪೈಕಿ ನಮ್ಮಲ್ಲಿ ನಮ್ಮನ್ನು ಸೇರಿಸಲಿ ಎಂದು ಪ್ರಾರ್ಥಿಸುತ್ತಾ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.